ಈ ಸಮಯ ನನ್ನದಲ್ಲ ಭಾಗ 2. ಏನೇ ಆಗಲಿ ಜೀವನದಲ್ಲಿ ಮುಂದೆ ಬರಬೇಕು ಅಂತ ಎಲ್ಲರಿಗೂ ಆಸೆ ಇರೋದೇ. ಆದರೆ ಬರುವ ದಾವಂತದಲ್ಲಿ ದಾರಿಯಲ್ಲಿ ಬೇರೆ ಮಾರ್ಗ ಹಿಡಿದರೆ ಅದು ಒಳ್ಳೆಯ ಪ್ರಾರಂಭ ಸಿಕ್ಕರೂ ಕೊನೆಯ ಮಾತ್ರ ದುರಂತ ಇರೋದರಲ್ಲಿ ಸಂಶಯವೇ ಇಲ್ಲ. ಹೌದು, ನಾನು ಏನೇ ಹೇಳಲು ಹೊರಟರೂ ನನಗೆ ಗೊತ್ತಿರುವ ವ್ಯಕ್ತಿಗಳ ಉದಾಹರಣೆಗೆ ತೆಗೆದುಕೊಂಡು ಹೇಳುವ ಅನಿವಾರ್ಯತೆ ಇದ್ದೇ ಇದೆ. ಹಾಗಂತ ಅವರು ತಪ್ಪು ಅಂತ ಅಲ್ಲ, ಆದರೆ ಅವರು ಆಯ್ದುಕೊಂಡಿರುವ ಮಾರ್ಗ ಕೆಲವೊಮ್ಮೆ ಸರಿ ಇಲ್ಲ ಅನಿಸೋದು. ಈ ಸಮಯ ನನ್ನದಲ್ಲ ಮುಂದುವರಿದ ಭಾಗದ ಕಥಾನಾಯಕ ಜಗತ್ತು ಕಂಡ ಅತಿ ಶ್ರೇಷ್ಠ Body Builder Ronnie Coleman. Ronnie Coleman ಒಬ್ಬ ಶ್ರೇಷ್ಠ ದೇಹದಾರ್ಢ್ಯಪಟು. ಅದಕ್ಕಿಂತ ಮುಂಚೆ ಅವನೊಬ್ಬ ಫುಟ್ಬಾಲ್ ಪ್ಲೇಯರ್ ಆಗಿದ್ದ. ಹುಟ್ಟಿದ್ದು 1964 ಅಮೆರಿಕದಲ್ಲಿ. ಅಮೆರಿಕದ ಮಣ್ಣಿನ ಸೊಗಡೇ ಹಾಗೆ, ಅಲ್ಲಿ ಪ್ರತಿಭೆ ಇದ್ದರೆ ಏನನ್ನಾದರೂ ಸಾಧಿಸಬಹುದು, ಆ ಥರ ಅವಕಾಶ ತೆರೆದುಕೊಳ್ಳುತ್ತವೆ. ಹೀಗೆ ಕಾಲೇಜು ದಿನಗಳಲ್ಲಿ ಫುಟ್ಬಾಲ್ ಪ್ಲೇಯರ್ ಆಗಿದ್ದ ರೋನಿ ಮುಂದೆ ಕಾಲೇಜು ಮುಗಿದ ಮೇಲೆ ಜೀವನೋಪಾಯಕ್ಕಾಗಿ ಪಿಜ್ಜಾ ಹಟ್ನಲ್ಲಿ ಕೆಲಸ ಪ್ರಾರಂಭಿಸಿದ. ಕೆಲಸದ ನಂತರ ಸಿಕ್ಕ ಪಿಜ್ಜಾ ಹಾಗೂ ಫುಟ್ಬಾಲ್ ಅಂಗಳದಲ್ಲಿನ ತಾಲೀಮು ಅವನನ್ನು ಒಬ್ಬ ದಷ್ಟಪುಷ್ಟವಾಗಿ ಮಾಡಿದ್ದು ಸುಳ್ಳಲ್ಲ. ಅವನ ದೇಹದಾರ್ಢ್ಯ ನೋಡಿದ ಒಬ್ಬ ಬಾಡಿ ಬಿಲ್ಡರ್ ತನ್ನ ಜಿಮ್ಮಿನಲ್ಲಿ ತಾಲೀಮು ಮಾಡಲು ಅವಕಾಶ ಮಾಡಿಕೊಟ್ಟ. ಆದರೆ ಅದೇ ವರ್ಷ ಆ ರೋನಿ ಅವಕಾಶ ಮಾಡಿಕೊಟ್ಟ ಮಾಲೀಕನನ್ನೇ ಸೋಲಿಸಿ ಮಿಸ್ಟರ್ ಟೆಕ್ಸಸ್ ಅನಿಸಿಕೊಂಡು ಬಿಟ್ಟ. ಆನೆ ನಡೆದಿದ್ದೇ ದಾರಿ ಅನ್ನೋ ಥರ ಬಾಡಿ ಬಿಲ್ಡಿಂಗ್ ಕ್ಷೇತ್ರದಲ್ಲಿ ವಿಜೃಂಭಿಸಿ ಮೆರೆದ ರೋನಿ ಸತತ 8 ಮಿಸ್ಟರ್ ಒಲಿಂಪಿಯಾ ಮೆಡಲ್ಗಳನ್ನು ತನ್ನ ಮುಡಿಗೇರಿಸಿಕೊಂಡು ಸಾರ್ವಕಾಲಿಕ ಶ್ರೇಷ್ಠ ದೇಹದಾರ್ಢ್ಯಪಟು ಅಂತ ಕರೆಸಿಕೊಂಡು ಬಿಟ್ಟ. The king of body building ಎಂಬ ನಿಕ್ನೇಮ್ ಜೊತೆಯಾಯಿತು. ಸುಖ ಸುಮ್ಮನೆ ಯಶಸ್ಸು ಜೊತೆಯಾಗಲಿಲ್ಲ. ಅದಕ್ಕಾಗಿ ಪಟ್ಟ ಪರಿಶ್ರಮ ಅಷ್ಟಿಷ್ಟಲ್ಲ. ಮೊದಮೊದಲು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಶಸ್ಸು ಕಾಣದೇ ಇದ್ದಾಗ ಹಗಲು ರಾತ್ರಿ ಅನ್ನದೆ ಗಂಟೆ ಗಂಟಲೆ ಜಿಮ್ಮಿನಲ್ಲಿ ವರ್ಕೌಟ್ ಮಾಡಿದ. ತಿನ್ನೋ ಆಹಾರದ ಬಗ್ಗೆ ಕಾಳಜಿ ವಹಿಸಿ ಪಂತೆ ಮಾಡಿದ.
ಹಸಿದ ಹುಲಿಯ ಥರ ಬೇಟೆಗೆ ತಯಾರಾಗಿ ಅಂತಾರಾಷ್ಟ್ರೀಯ ವೇದಿಕೆಯ ಮೇಲೆ ವಿರಾಜಮಾನವಾಗಿ ರಾಜನಂತೆ ಮೆರೆದ. ಸಾಮಾನ್ಯ ಮನುಷ್ಯ ದಿನಕ್ಕೆ ಎಷ್ಟು ಬಾರಿ ಊಟ ಮಾಡಬಹುದು? 2 ಅಥವಾ 3. ಆದರೆ ಇವನು ದಿನಕ್ಕೆ ಬರೋಬ್ಬರಿ 6 ಬಾರಿ 6000 ಕ್ಯಾಲೋರಿ ಲೆಕ್ಕದಲ್ಲಿ ಊಟ ಮಾಡ್ತಿದ್ದ. ಅವನೊಬ್ಬ ಶ್ರೇಷ್ಠ ದೇಹದಾರ್ಢ್ಯ ಪಟು ಅನ್ನೋದರಲ್ಲಿ ಯಾವುದೇ ಸಂಶಯವೇ ಇಲ್ಲ. ಆದರೆ ಯಶಸ್ಸಿನ ಬೆನ್ನು ಹತ್ತಿದ ರೋನಿ ಅದೊಂದು ತಪ್ಪು ಮಾಡಿಬಿಟ್ಟ. ಆಧುನಿಕತೆ ಬೆನ್ನು ಹತ್ತಿ ಜೀವನದ ಉಚ್ಛ್ರಾಯ ಸಮಯದಲ್ಲಿ ಆಧುನಿಕತೆಯ ಕೆಲವು ಮದ್ದುಗಳ ಮೊರೆ ಹೋಗಿದ್ದು ಮಾತ್ರ ದುರಂತ. ಹಾಗಾಗಿ 8 ಬಾರಿ ಮಿಸ್ಟರ್ ಒಲಿಂಪಿಯಾ ಪಡೆದ ರೋನಿ ಕೋಲೆಮನ್ 2007ರಿಂದ ಇಲ್ಲಿಯವರೆಗೆ ಒಂದು ಡಜನಿಗೂ ಹೆಚ್ಚು ಬಾರಿ ಶಸ್ತ್ರಚಿಕಿತ್ಸೆಗೆ ಒಳಗಾಗಿ ಇವಾಗ ನಡೆಯಲಾರದ ಪರಿಸ್ಥಿತಿ ಬಂದು ವೀಲ್ ಚೇರ್ನಲ್ಲಿ ಓಡಾಡೋದು ನೋಡಿದರೆ ಮನ ಮರಗದೇ ಇರದು. ಆದರೆ ರೋನಿ ಹೇಳೋ ಪ್ರಕಾರ ನನ್ನ ಆಯ್ಕೆಗಳಿಗೆ ಯಾವತ್ತೂ ಪಶ್ಚಾತ್ತಾಪ ಪಡೋದಿಲ್ಲ ಅಂತ ಕೇಳಿದಾಗ ಡೆಡಿಕೇಶನ್ ಲೆವೆಲ್ ನಮ್ಗೆ ಅರ್ಥ ಆಗದೇ ಇದ್ದರೆ ಹೆಂಗೆ? ಆದರೆ ಅವರ ಮುಂಚೆ ಬಾಡಿ ಬಿಲ್ಡಿಂಗ್ ಕ್ಷೇತ್ರ ಆಳಿದ 78 ವರ್ಷದ ಅರ್ನಾಲ್ಡ್ ಅವರನ್ನು ನೋಡು ಕಲಿಯೋದು ಬಹಳಷ್ಟೇ ಇದೆ ಅಂತ ಅನಿಸದೇ ಇರದು. ಒಮ್ಮೆ ಆದರೂ ಸ್ವಲ್ಪ ಯೋಚಿಸಿ ಅರ್ನಾಲ್ಡ್ ಅವರನ್ನು ರೋನಿ ಫಾಲೋ ಮಾಡಬೇಕಿತ್ತು, ನೈಸರ್ಗಿಕವಾಗಿ ದೇಹದಾರ್ಢ್ಯ ಮಾಡಬೇಕಿತ್ತು ಅಂತ ಅನಿಸುವುದು ಸಹಜ. ಯಾರೋ ಅವರ ಮಧ್ಯದಲ್ಲಿ ದೇಹ ಪಳಗಿಸ್ತಿರೋ ಹಾಗೆ ಕಂಡಿದ್ದು ಅಂದಿದ್ದು ಮತ್ತೊಮ್ಮೆ ನೋಡಿ ಅದು ನನ್ನದೇ ನೈಸರ್ಗಿಕವಾಗಿ ತಯಾರಿಸಿದ ದೇಹ ಅಷ್ಟೇ, ಇಲ್ಲದೇ ಇದ್ದರೆ ನಾನೇ ರೋನಿಗೆ ಕಾಂಪಿಟೇಟರ್ ಆಗ್ತಿದ್ದೆ. ನೋಡಿ, ನನ್ನದಲ್ಲದ ಸಮಯದಲ್ಲಿ ನಾನೇಕೆ ವಿಹರಿಸಲಿ, ನನ್ನದಲ್ಲದ ಸಮಯದಲ್ಲಿ ನಾನೇಕೆ ವಿಹರಿಸಲಿ, ನಾನು ವಿಹರಿಸುವ ಸಮಯವೆಲ್ಲ ನನ್ನದೇ ಆಗಿರಲಿ. ಯಾಕೆಂದರೆ ಇಲ್ಲದೇ ಹೋದರೆ ಈ ಸಮಯ ನನ್ನದಲ್ಲ ಅಂತ ಮುನ್ನಡೆಯಲಿ. ಇಂತಿ ನಿಮ್ಮ ಪ್ರೀತಿಯ ರಾಜು. ಧನ್ಯವಾದಗಳು.